ಬ್ರೂಡೆ ಗ್ಯಾಂಗ್ ಅಂದು ಹೇಳ್ತಾರೆ ನಾನು ಹೇಳ್ತೀನಿ ಇನ್ನೊಂದು ರೋಲ್ ಕಾಲ್ ಗ್ಯಾಂಗ್ ಇದು ಬ್ರೂಡೆ ಗ್ಯಾಂಗ್ ಅಂದರೆ ಅದು ರೋಲ್ ಕಾಲ್ ಗ್ಯಾಂಗು ರೋಲ್ ಕಾಲ್ ಗ್ಯಾಂಗ್ ಏನು ಹೇಳುತ್ತೆ ಯಾರ ಹತ್ರ ರೋಲ್ ಕಾಲ್ ಮಾಡ್ತಾರೆ ಬ್ರೂಡೆ ಗ್ಯಾಂಗ್ ಸುಳ್ಳು ಹೇಳಿದರು ಅವರೇ ಹೋದರು ಸ್ವಲ್ಪಾಗಲೂ ಬುದ್ಧಿ ಇರಬೇಕಲ್ಲ ಏನಂದು ಕೇಳಿದ್ದೀವಿ ನಾವು ನೀವು ಮಾಡಿರೋ ಪ್ರೊಸೀಜರ್ ಸರಿ ಇಲ್ಲ ಧರ್ಮಸ್ಥಳ ವಿಷಯದಲ್ಲಿ ಐ ಮೀನ್ಸ್ ಈ ಸೌಜನ್ಯ ವಿಷಯದಲ್ಲಿ ನ್ಯಾಯ ಸಿಗುತ್ತಾ ಸೌಜನ್ಯ ವಿಶ್ವದಲ್ಲಿ ಇದುವರೆಗೆ ನ್ಯಾಯ ಸಿಗಲಿಲ್ಲ ಸೌಜನ್ಯ ವಿಶ್ವದಲ್ಲಿ ನ್ಯಾಯ ಅಂದರೆ ಅಲ್ಲಿ ಆ ರಾಶ್ಮಿ ಆದಮ್ ಇಬ್ಬರು ಡಾಕ್ಟ್ರುಗಳು ಜೈಲಿಗೆ ಹೋಗಬೇಕು ಸೌಜನ್ಯ ಕೇಸಲ್ಲಿ ನ್ಯಾಯ ಸಿಗಬೇಕಂದ್ರೆ ಭಾಷ್ಕರ್ ರೈ ಜೈಲಿಗೆ ಹೋಗಬೇಕು ಅಲ್ಲಿ ಎ ಎಸ್ ಐದ್ನಲ್ಲ ಅವ್ನ ಜೈಲಿಗೆ ಹೋಗಬೇಕು ಇನ್ಸ್ಪೆಕ್ಟ್ರು ಸೌಜನ್ಯಾಗ ನ್ಯಾಯ ಸಿಗಬೇಕಂದ್ರೆ ಹೊಸ ಮನಿ ದೊಡ್ಡ ಮನೆ ಡಿ ವೈ ಎಸ್ ಪಿ ಸಿ ಐ ಡಿ ಅವ್ನ ಜೈಲಿಗೆ ಹೋಗಬೇಕು ಸಿ ಬಿ ಐ ರಾಜಗೋಪಾಲ್ ಇರಬೇಕು ಸಿ ಬಿ ಐ ರಾಜು ಇರಬೇಕು ಎಫ್ ಎಸ್ ಎಲ್ನವರು ಇರಬೇಕು ಹೋಲ್ ಗ್ಯಾಂಗ್ ಜೈಲಲ್ಲಿ ಇರಬೇಕು ಆವಾಗ ಮಾತ್ರ ನ್ಯಾಯ ಸಿಗುತ್ತೆ ಸಾಕ್ಷಿ ನಾಶ ಯಾರು ಸಾಕ್ಷಿ ನಾಶಪಡಿಸಿದ್ದು ಯಾರು ಒಳ ಉಡುಪಿ ರಿಕವರಿ ಯಾಕೆ ಮಾಡಿಲ್ಲ ಪುಸ್ತಕ ಯಾಕೆ ರಿಕವರಿ ಮಾಡಿಲ್ಲ ಛತ್ರಿ ಯಾಕೆ ರಿಕವರಿ ಮಾಡಿಲ್ಲ ಸಿ ಟಿ ವಿ ಫುಟೇಜನ್ನು ಯಾಕೆ ರಿಕವರಿ ಮಾಡಿಲ್ಲ ಕೃತ್ಯ ನಡೆದ ಜಾಗದಲ್ಲಿ ಯಾಕೆ ಮೈಸೂರು ಮಾಡಿಲ್ಲ ಅತ್ಯಾಚಾರ ಮಾಡಿದ ಜಾಗದಲ್ಲಿ ಯಾಕೆ ಅತ್ಯ ಮೈಸೂರು ಮಾಡಿಲ್ಲ ಕೊಂದಾಗಿದ್ದ ಜಾಗದಲ್ಲಿ ಯಾಕೆ ಮಾಡಿಲ್ಲ ಅಂದರೆ ಇದನ್ನು ನಾಶಪಡಿಸಿದ್ದು ಯಾರು ಅಂದರೆ ಎಲ್ಲ ಗ್ಯಾಂಗ್ ಒಗ್ಗೂಡಿ ಒಂದು ರೇಪ್ ಆ್ಯಂಡ್ ಮರ್ಡರ್ ಮಾಡಿದ್ದಾರೆ ಇದುವರೆಗೆ ನ್ಯಾಯ ಸಿಗಲಿಲ್ಲ ನ್ಯಾಯ ಸಿಗುತ್ತಾ ನ್ಯಾಯ ಸಿಗಬೇಕು ಸುಪ್ರೀಂ ಕೋರ್ಟು ಅದರಲ್ಲಿ ಇನ್ವಾಲ್ವ್ ಆಗಬೇಕು ಪಿ ಎ ಎಲ್ ಹಾಕಬೇಕು ನಾನು ಒಂದು ಪಿ ಎ ಎಲ್ ಹಾಕ್ತಾ ಇದ್ದೀನಿ ಎಲ್ಲ ನ್ಯಾಯ ಸಿಗಬೇಕಂದ್ರೆ ಹೇಳ್ಬೇಕಲ್ಲ ಇದು ಸರಿಯಲ್ಲ ಅಂದರೆ ಸರಿಯಲ್ಲ ಅಂತ ಹೇಳಬೇಕು ಆ್ಯಸ್ ಎ ಲಾಯರ್ ನಾನು ಹೇಳಬೇಕು ನೀವು ತಪ್ಪು ಇದ್ದೀರಾ ಮತ್ತು ನೀವು ಅವರು ಹೋಗಿದ್ರು ಸಪೋಸ್ ಈ ಕೇಸಲ್ಲಿ ಇವನೇ ಕೊಲೆ ಮಾಡಿದ್ದಂದು ನಾಲ್ಕು ಜನ ಬಂಧಿಸಿದ್ರು ಅಂದರೆ ಇಟ್ಕೊಳ್ಳೋಣ ಅವನು ಹೋಗಿ ಹೇಳ್ತಾನೆ ನೀವು ರಿಜಿಸ್ಟರ್ ಮಾಡಿದ್ದೆ ತಪ್ಪು ಅಂದು ಮತ್ತು ಅವನು ಕ್ಲೀನ್ ಚೀಟ್ ಆಗುತ್ತಲ್ಲ ಯಾರನ್ನು ಕಾಪಾಡಲು ಈ ಎಫ್ ಐ ಆರ್ ಟೂ ಒನ್ ಒನ್ ಎ ನೋಡಿ ಇದು ಗೊತ್ತಾಗಬೇಕು ಎಲ್ರಿಗೂ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು ಕೊಲೆ ಊತ ಹಾಕಿದ್ದು ಅತ್ಯಾಚಾರ ಹೆಣ್ಮಗಳು ನೀವು ಅತ್ಯಾಚಾರ ಕೇಸ್ ಹೆಣ್ಣು ಮಗಳು ಅಂದರೆ ನೀವು ಪೋಕ್ಸೋ ಆ್ಯಕ್ಟಲ್ಲಿ ಕೇಳಿ ಕೇಸ್ ರಿಜಿಸ್ಟ್ ಮಾಡಿರಬೇಕು ತ್ರೀ ಸೆವೆಂಟಿ ಸಿಕ್ಸ್ ರಿಜಿಸ್ಟ್ ಮಾಡಿರಬೇಕು ತ್ರೀ ನಾಟ್ ಟು ರಿಜಿಸ್ಟ್ ಮಾಡಿರಬೇಕು ತ್ರೀ ಸಿಕ್ಸ್ಟಿ ಫೋರ್ ಎ ರಿಜಿಸ್ಟ್ರು ಮಾಡಿರಬೇಕು ಅದನ್ನೆಲ್ಲ ಬಿಟ್ಬಿಟ್ಟು ಟೂ ಲೆವೆನ್ ಹೆಂಗೆ ರೆಡಿ ಮಾಡ್ತೀವಿ ಬ ತ್ರೀ ನಾಟ್ ಟು ಅಂದರೆ ಈಗ ಒನ್ ನಾಟ್ ತ್ರೀ ಬಿ ಎನ್ ಎಸ್ಸು ಮರ್ಡ್ರ್ ಕೇಸು ರೇಪ್ ಕೇಸು ಅಪಹರಣ ಕೇಸು ಅದೇ ತಾನೇ ಎಫ್ ಐ ಆರಲ್ಲಿ ಇದೆಲ್ಲ ಬಂದರೆ ಟೂ ಲೆವೆನ್ ಯಾಕೆ ಹಾಕಿದರು ನೀವು ಕೇಳಬೇಕು ಅವ್ರನ್ನ ಪೊಲೀಸರನ್ನ ಕೇಳಿ ಕಂಟೆಂಟ್ ಆಫ್ ದಿ ಎಫ್ ಐ ಆರ್ ಕೊಲೆ ಅತ್ಯಾಚಾರ ಹಿಂಸಾಚಾರ ಊತ ಹಾಕಿದ್ದು ಅಪಹರಣ ಮಾಡಿದ್ದು ನೀನು ಯಾಕೆ ಟೂ ಲೆವೆನ್ನು ಫಾಲ್ಸ್ ಎವಿಡೆನ್ಸ್ ಫಾಲ್ಸ್ ರಿಪೋರ್ಟ್ ಅಂತ ಹೆಂಗೆ ರಿಜಿಸ್ಟರ್ ಮಾಡ್ತೀರಾ ಯಾಕೆ ಮಾಡಿದ್ರು ಯಾರು ಮಾಡಿದ್ದು ಅದು ಲೋಕಲ್ ಪೊಲೀಸ್ ಮಾಡಿದ್ದು ಎಸ್ ಐ ಟಿಗೆ ಎಫ್ ಐ ಆರ್ ನೋಂದಣಿ ಮಾಡುವ ಅಧಿಕಾರ ಇತ್ತು ಯಾಕೆ ಎಸ್ ಐ ಟು ಅಧಿಕಾರನ ಉಪಯೋಗ ಪಡಿಸ್ಕೊಂಡಿಲ್ಲ ಸೊ ಅಂದರೆ ಈಗ ಅವ್ರ ಮೇಲೆ ಎಫ್ ಐ ಆರ್ ಹಾಕಿದ್ದು ಇಲ್ಲೀಗಲ್ ಅಂತ ಹೇಳ್ತೀರಾ ಲೀಗಲಿ ಇಲ್ಲೀಗಲ್ ಅಂದರೆ ಪ್ರೊಸೀಜರು ಈಗ ಪ್ರೊಸೀಜರು ಟ್ಯಾಬ್ಲೆಟ್ ಕೊಡಬೇಕಂದ್ರೆ ಇಂಜೆಕ್ಷನ್ ಕೊಟ್ಬಿಟ್ರೆ ಕಾನೂನು ಹೇಳುತ್ತೆ ಇಂಥ ಕೇಸು ಈ ಸೆಕ್ಷನ್ಗೆ ಇದು ನಾನ್ ನಾನ್ಕಾಗ್ನಿಸಬಲ್ ಏನು ಮಾಡಬೇಕು ಮಾಡಬೇಕುಂದು ಕಾನೂನು ಹೇಳುತ್ತೆ ಕಾನೂನನ್ನು ಬಿಟ್ಟು ಯಾಕೆ ಬೇರೆ ಥರ ಮಾಡಿದ್ರಿ ಮತ್ತು ಅಲಿಗೇಷನ್ ಮಾಡಿದ್ದು ತ್ರೀ ನಾಟ್ ಟೂಗೆ ಬಂದರೆ ಅದನ್ನು ಯಾಕೆ ಹಾಕಿಲ್ಲ ಕೊಲೆ ಮಾಡಿದ್ದಾರೆ ಅತ್ಯಾಚಾರ ಮಾಡಿದ್ದಾರೆ ಅಂದರೆ ಏನು ಫನ್ಸು ಕೊಲೆ ಮರ್ಡರ್ ಆ್ಯಂಡ್ ರೇಪ್ ವೈ ಯು ನಾಟ್ ರಿಜಿಸ್ಟರ್ಡ್ ಮರ್ಡರ್ ಆ್ಯಂಡ್ ರೇಪ್ ಏನು ಕಾರಣ ಇದು ಮತ್ತು ಮತ್ತೆ ಯಾಕೆ ಅದನ್ನ ನೀವು ಒಂಬತ್ತು ಸೆಕ್ಷನ್ ಅಳವಡಿಸಿದೀರ ಮತ್ತೆ ಕೊಲೆ ಮತ್ತು ರೇಪು ಅದು ಯಾಕೆ ಅಳವಡಿಸಿಲ್ಲ ಇದು ಎಲ್ಲಾನು ಕಿತಾಪತಿ ಪೂಪತಿ ತಿರುಪತಿ ವೆಂಕಟಾಚಲಪತಿ ಗೋಯಿಂದ ಗೋಯಿಂದ ಆಯ್ತು ಪಡಿ ಸರ್ ಫೈನಲ್ ಆಗಿ ಸರ್ ಈಗ ಜನಗಳಿಗೆ ಕನ್ಫ್ಯೂಷನ್ ಇದೆ ಈಗ ಇಲ್ಲಿ ಯಾರನ್ನ ನಂಬೇಕು ಇಲ್ಲಿ ಯಾರು ಹೀರೋಗಳು ಯಾರು ವಿಲನ್ಗಳು ಸೊ ಯಾರನ್ನ ನಂಬೇಕು ಅನ್ನೋದೇ ಕನ್ಫ್ಯೂಷನ್ ಆಗ್ತದೆ ಹೀರೋ ಅಂದ್ರೆ ಏನು ವಿಲನ್ ಅಂದ್ರೆ ಏನು ಅಂದ್ರೆ ಇವಾಗ ಏನು ಯಾರು ಹೋರಾಟ ಮಾಡಿರೋರು ಹೀರೋ ಇಲ್ಲ ಈಗ ಕಣ್ಣೀರು ಸಾವು ನೋವು ಆಯಿತಾ ಜೀವ ಪ್ರಾಣ ಜೀವ ಪ್ರಾಣ ಕಣ್ಣೀರು ಸಾವು ನೋವು ದುಃಖ ಇದರಲ್ಲಿ ಹೀರೋ ಯಾರು ವಿಲ್ಲನ್ ಯಾರು ನೋ ಹೀರೋ ಹೋರಾಟಗಾರ ಯಾರು ಸುಳ್ಳುಗಾರ ಯಾರು ಹಾ ಹಂಗೇಳಿ ನೋ ಹೀರೋ ಇದು ಪ್ರಾಣಗಳು ನ್ಯಾಯ ಕೇಳುತ್ತೆ ನ್ಯಾಯ ಕೊಡೋ ಶಕ್ತಿ ಿರೋದು ರಾಜ್ಯಕ್ಕೆ ಹೋಮ್ ಮಿನಿಸ್ಟ್ರು ಮಿನಿಸ್ಟ್ರಿ ಸರ್ಕಾರ ಎಲ್ಲ ಇಂಟೆಲಿಜೆನ್ಸ್ ಏಜೆನ್ಸಿ ನೂರಾರು ಎನಗಳು ಬಿತ್ತಿವೆ ನೂರಾರು ಎನಗಳು ಆಸಗಜ ಸಾವುಗಳು ಇಷ್ಟೊಂದು ನೂರಾರು ಪ್ರಾಣಗಳು ಹೋಗಿದೆ ಅವ್ರ ಕುಟುಂಬದವ್ರು ಎಷ್ಟು ನೋವು ಎಷ್ಟು ನೊಂದಿರಬೇಕು ಇದಕ್ಕೆ ನ್ಯಾಯ ಬೇಕೋ ಈಗ ನ್ಯಾಯ ಕೇಳಿದರೆ ನೀವು ವಿಲ್ಲನ್ನು ಕೇಳಲಿಲ್ಲ ಅಂದರೆ ಹೀರೋ ಈಗ ಎರಡು ಗುಂಪು ಗುಂಪು ಆಗಿಬಿಟ್ಟಿದೆ ಒಂದು ರೋಲ್ ಕಾಲ್ ಗ್ರೂಪು ಸೊ ರೋಲ್ ಕಾಲ್ ಗ್ರೂಪ್ ಹೀರೋ ಆಯಿತು ನ್ಯಾಯ ಕೇಳಿರೋರು ಬೃಡ ಗ್ಯಾಂಗ್ ಆಯಿತು ಇದು ಎರಡು ಮೀಡಿಯಾ ಭಾಷೆನೇ ಇವತ್ತಿಂದ ರೋಲ್ ಕಾಲ್ ಗ್ಯಾಂಗ್ ಅಂತೀನಿ ಜನ ಯಾವುದನ್ನು ನಂಬಬೇಕು ಸರ್ ಜನಗಳು ಯಾವ್ದು ನಂಬಬೇಕು ಸತ್ತದ್ದು ನಂಬಬೇಕು ಸರ್ಕಾರ ತನಿಖೆ ಮಾಡಿಲ್ಲ ಅನ್ನೋದು ನಂಬಬೇಕು ಸಿಟ್ಟು ಸರಿಯಾಗಿ ತನಿಖೆ ಮಾಡಿಲ್ಲ ಅಂದು ನಂಬಬೇಕು ಸೌಜನ್ಯ ಕೇಸಲ್ಲಿ ಸುಳ್ಳು ಚಾರ್ಜ್ ಶೀಟ್ ಹಾಕಿದ್ದಾರೆ ಅನ್ನೋದು ನಂಬಬೇಕು ಅಮಾಯಕನ ಮೇಲೆ ಕೇಸ್ ಹಾಕಿದ್ರು ಅಂದು ನಂಬಬೇಕು ಅಲ್ಲಿ ಸತ್ತಿದ್ದಾರೆ ಅನ್ನೋದು ನಂಬಬೇಕು ಸತ್ತವರನ್ನೇ ಪ್ರೊಸೀಜರ್ ಇಲ್ಲದೇ ಊತ್ ಹಾಕಿದ್ದಾರೆ ಅನ್ನೋದು ನಂಬೇಕು ಧರ್ಮಸ್ಥಳಲ್ಲಿ ಎಣಗಲು ಬಿದ್ದಿದೆ ಕೊಲೆಗಳು ಆಗಿದೆ ಅತ್ಯಾಚಾರ ಆಗಿದೆ ಪ್ರಾಪರ್ಟಿ ಲೂಟಿ ಆಗಿದೆ ತೊಂದರೆಗಳು ಆಗಿದೆ ಇದು ಎಲ್ಲಾನು ಸೇರಿಕೊಂಡು ಯಾರೋ ಕೋಟ್ಯಂತರ ರೂಪಾಯಿ ದುಡ್ಡು ಮಾಡ್ತಾ ಇದ್ದಾರೆ ಇದನ್ನೆಲ್ಲ ನಂಬಬೇಕು ನಂಬಿದ್ರೆ ಹೋರಾಟ ಮಾಡಬೇಕು ನಿದ್ರೆ ಮಾಡಿಬಿಟ್ರೆ ಕೇಳಿ ತುಂಬಾ ಭಾವುಕರಾಗಿ ಮಾತಾಡಿದ್ರಿ ಆಕ್ಚುಲಿ ಏನು ಅದೇ ಕೇಳಕ್ ಹೋದವ್ರಿಗೆ ಇವಾಗ ಕೇಸ್ ಬಿದ್ದಿದೆ ಅನ್ನೋ ಹೇಳ್ದಂಗೆ ಆಯಿತು ನೀವು ಅಂದ್ರೆ ಫೈನಲ್ ಆಗಿ ಸರ್ ಧರ್ಮ ಓಕೆ ಸರ್ ಓಕೆ ಸ್ನೇಹಿತರೆ ಆದಷ್ಟು ಏನೆಲ್ಲ ಆಯಿತು ಅಂದರೆ ಯಾಕೆ ಎಫ್ ಐ ಆರ್ ಹಾಕಿದ್ರು ಈ ಹೋರಾಟಗಳು ಯಾವ ಥರ ನಡೆಯಿತು ಹೋರಾಟಗಾರರು ಯಾರು ಸುಳ್ಳುಗಾರರು ಯಾರು ತುಂಬ ಕನ್ಫ್ಯೂಷನ್ ಇತ್ತು ಅದಕ್ಕೊಂದಿಷ್ಟು ಜನಗಳಿಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಒಂದೇನಪ್ಪ ಅಂತಂದರೆ ಏನೆಲ್ಲ ನಡೆದಿದೆ ಅದು ಸತ್ಯ ನಡೆದಿರೋದು ನಿಜ ಬಟ್ ಇನ್ವೆಸ್ಟಿಗೇಷನ್ನಲ್ಲಿ ಏನೆಲ್ಲ ಲೋಪ ಲೋಪಗಳಾಗಿದೆ ಸೊ ಏನೆಲ್ಲ ಆಗ್ತಾ ಇದೆ ಪ್ರತಿಯೊಂದು ಲಾಯರ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಸೊ ಇನ್ನು ಮುಂದೆ ನ್ಯಾಯ ಸಿಗುತ್ತಾ ಅನ್ನೋದನ್ನ ಕಾಜು ನೋಡಬೇಕು ಬ್ರೂಡೆ ಗ್ಯಾಂಗ್ ಅಂದು ಹೇಳ್ತಾರೆ ನಾನು ಹೇಳ್ತೀನಿ ಇನ್ನೊಂದು ರೋಲ್ ಕಾಲ್ ಗ್ಯಾಂಗು ಇದು ಬೃಡೆ ಗ್ಯಾಂಗ್ ಅಂದರೆ ಅದು ರೋಲ್ ಕಾಲ್ ಗ್ಯಾಂಗು ರೋಲ್ ಕಾಲ್ ಗ್ಯಾಂಗ್ ಏನು ಹೇಳುತ್ತೆ ಹತ್ರ ರೋಲ್ ಕಾಲ್ ಮಾಡ್ತಾರೆ ಬ್ರೂಡೆ ಗ್ಯಾಂಗ್ ಸುಳ್ಳು ಹೇಳಿದರು ಅವರೇ ಹೋದರು